ಬಾಪ ರವಿ, ಬಾ. ಹಾ, ನಿನ್ನ ಪರಿಸ್ಥಿತಿ ನನಗೆ ಅರ್ಥವಾಗ್ತಾ ಇದೆಯಪ್ಪ. ಪಾಪ, ಇದ್ದ ಮನೆ, ಮಿಲ್ಲು, ಹಣ ಎಲ್ಲ ಕಳ್ಕೊಂಡು ನೀ ಪಡ್ತಿರೋ ನರಕ ಯಾತನೆ ನೋಡಿ ನನ್ನ ಮನಸ್ಸು ಬಹಳ ನೋವಾಗ್ತಿದ್ಯಪ್ಪ.
ನಿಮ್ಮಿಂದ ಒಂದು ಸಹಾಯ ಆಗಬೇಕು.
ಏನಾಗ್ಬೇಕು ಹೇಳು? ನಿಮ್ಮಂಥವ್ರು ಸಹಾಯ ಮಾಡಕ್ಕೆ ನಾನಿರೋದು.
ಮನೆ ಪರಿಸ್ಥಿತಿ ನಿಮಗೆ ಗೊತ್ತೇ ಇದೆ.
ಹೌದು.
ಎಲ್ಲಾದ್ರೂ ಒಂದು ಕೆಲಸ ಕೊಡಿಸಿದ್ರೆ ತುಂಬಾ ಉಪಕಾರ ಆಗುತ್ತೆ.
ಅಲ್ಲ, ಒಂದು ಮಿಲ್ ಓನರ್ ಆಗಿದ್ದವನು ಸಾಧಾರಣವಾದ ಕೆಲಸ ಮಾಡಕ್ ಸಾಧ್ಯವೇ?
ಯಾವ ಕೆಲಸ ಬೇಕಾದ್ರೂ ಮಾಡ್ತೀನಿ ಶೆಟ್ರೆ.
ಹಾಗಾದ್ರೆ ನಿಮ್ ಮಿಲ್ ತಗೊಂಡ್ರಲ್ಲ ಓನರು, ಅವ್ರು ನನಗೆ ತುಂಬಾ ಫ್ರೆಂಡು. ನಾನೊಂದು ಫೋನ್ ಮಾಡ್ತೀನಿ, ನೀನ್ ಹೋಗಿ ಅವ್ರು ನೋಡು, ಖಂಡಿತ ಕೆಲಸ ಸಿಗುತ್ತೆ.
ದೇವ್ರೆ, ಇದೆಂತ ಅಗ್ನಿ ಪರೀಕ್ಷೆ! ನನ್ನ ಮಿಲ್ನಲ್ಲಿ ನಾನೇ ಕೆಲಸಗಾರನಾಗಿ ದುಡಿಬೇಕಾ? ಆಯ್ತು ಶೆಟ್ರೆ,
ಒಳ್ಳೇದಾಗಲಿ.
ನಮಸ್ಕಾರ.
ಓ ಬಾಪ ರವಿ, ಯಜಮಾನರು ನನಗೆ ಫೋನ್ ಮಾಡಿದ್ರು, ನಿನಗೇನೋ ಕೆಲಸ ಕೊಡಿ ಅಂತ. ನಮ್ಮ ಹತ್ರ ಸ್ಟೆನೋಟೈಪಿಸ್ಟ್ ಕೆಲಸ ಖಾಲಿ ಇದೆ. ತಿಂಗಳಿಗೆ 1500 ರೂಪಾಯಿ ಸಂಬಳ. ಇಷ್ಟ ಇದ್ರೆ ಮಾಡು.
ಮಾಡ್ತೀನಿ ಸರ್.
ಆಯ್ತು, ಹೋಗಿ ಕೆಲಸಕ್ಕೆ ಅಟೆಂಡ್ ಆಗು. Sir tea. Sir tea.
ಯಾಕೋ 5 ನಿಮಿಷ ಲೇಟು? ನಾಳೆಯಿಂದ 11 ಗಂಟೆ ಕರೆಕ್ಟ್ ತರಬೇಕು. ಅಂಡರ್ಸ್ಟ್ಯಾಂಡ್?
ಸರಿ
ಗೋ.
ರೀ, ಯಜಮಾನ್ರು ಇವತ್ತು ಆಫೀಸಿಗೆ ಬಂದಿದ್ದಾರೆ, ನಿಮ್ಮನ್ನ ನೋಡ್ಬೇಕಂತೆ, ಹೋಗಿ ನೋಡಿ.
Sir. Chandru, Neena?
Not Chandru, Mister Chandrashekhar, proprietor of this mill. Mister Ravi, you are already 10 minutes late. ನಾನು ಈ ಟೈಮ್ಗೆ ತುಂಬಾ ಮಹತ್ವ ಕೊಡೋನು. ಯಾಕಂದ್ರೆ ಈ ಟೈಮ್ ಇದೆಯಲ್ಲ, ಮನುಷ್ಯನ ಯಾವತ್ತು ಯಾವ ರೀತಿ ಎಲ್ಲಿ ಕುಣಿಸುತ್ತೆ ಅಂತ ಹೇಳಕ್ಕಾಗಲ್ಲ. ಮಿಸ್ಟರ್ ರವಿ, ನಿಮ್ನೊಂದು ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ. ನೋಡಿ, ನೀವು ಅಮೆರಿಕದಲ್ಲಿ ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಓದಿ ಈ ಬಿಸ್ನೆಸ್ ಅಲ್ಲಿ ಸಾಕಷ್ಟು ಅನುಭವ ಪಡೆದಿದ್ರ. ಆದ್ರೆ ನೀವು ಈ ಮಿಲ್ಲ ಮಾರೋ ಪರಿಸ್ಥಿತಿಗೆ ಬಂತಲ್ಲ, ಯಾಕೆ?
ಅದು ಅದು ಸ್ವಲ್ಪ ಲೆಕ್ಕಾಚಾರ ತಪ್ಪಾಯ್ತು.
ಯಾವ ಲೆಕ್ಕಾಚಾರ ಮಿಸ್ಟರ್ ರವಿ? ಬಿಸ್ನೆಸ್ ದಾ ಅಥವಾ ಫ್ಯಾಮಿಲಿದಾ? ಬೈ the by, ನಿಮ್ ಫ್ಯಾಮಿಲಿ ನೀವು ಎಷ್ಟು ಜನ ಇದ್ದೀರಾ?
ನಾನು, ನನ್ನ ಹೆಂಡತಿ, ನನ್ನ ಮಗ, ನಮ್ಮ ಅತ್ತೆ.
ಅತ್ತೆನಾ ತಾಯಿನಾ? ಓ ಸಾರಿ, ನಿಮ್ ತಾಯಿ ನಿಮ್ ಜೊತೆಲಿಲ್ವಲ್ಲ? ನಾನು ಯಾಕೆ ಕೇಳಿದೆ ಅಂದ್ರೆ, ಯಜಮಾನಾಗಿ ನಾನ್ ಕೊಡೋ ಸಂಬಳದಲ್ಲಿ ನಿಮ್ ಫ್ಯಾಮಿಲಿ ಮೇಂಟೈನ್ ಮಾಡಕ್ಕಾಗತ್ತಾ?
ಚಂದ್ರು, ನನ್ನ ಚುಚ್ಚಿ ಚುಚ್ಚಿ ಕೊಲ್ಬೇಡ್ವೋ, ನಾನು ಸಂಪೂರ್ಣವಾಗಿ ಸೋತು ಹೋಗಿದ್ದೀನಿ. ನನಗೆ ಗೊತ್ತು, ನನ್ನ ಅಮ್ಮನಿಗೆ, ನಿನಗೆ, ಉಷಾಗೆ ಮಾಡಬಾರ್ದ ದ್ರೋಹ ಮಾಡಿದೆ. ಹಣಕ್ಕೋಸ್ಕರ ನಿಮ್ಮೆಲ್ಲರೂ ದೂರ ಮಾಡ್ಕೊಂಡೆ. ಚಂದ್ರು, ಚಂದ್ರು, ಒಂದೇ ಒಂದ್ಸಲ ನಮ್ಮ ಅಮ್ಮನ ಹತ್ರ ಕರ್ಕೊಂಡು ಹೋಗೋ, ಅವಳಿಗೆ ಕಾಲಿ ಬಿದ್ದು ಕ್ಷಮಾಪಣೆ ಕೇಳಿ ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ತೀರಿ ಕಣೋ. ಆಮೇಲೆ ನಿಮ್ಮೆಲ್ಲರ ಕಣ್ಣಿಂದ ನಾನು ದೂರ ದೂರ ಹೊರಟೋಗ್ತೀನಿ. ಇದನ್ ಮಾತು ನಡೆಸ್ಕೊಡೋ ಚಂದ್ರು, ಇದನ್ ಮಾತು ನಡೆಸ್ಕೊಡೋ ಚಂದ್ರು.
ಎಷ್ಟು ದೂರ ಹೋಗ್ತೇಣ್ಣ? ಹೆತ್ತು ತಾಯಿ ಮಮತೆಯಲ್ಲೇ ಮೀರಿ ನೀನ್ ದೂರ ಹೋಗಕ್ ಸಾಧ್ಯನಾ? ನಿನ್ ತಮ್ಮನ್ ವಾತ್ಸಲ್ಯ ಬಂಧನನ ಮುರಿದೋಗಕ್ ಸಾಧ್ಯನಾ? ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿರೋ ಅಣ್ಣ ತಂದಿರ್ ನಾವು, ಒಂದೇ ಬಳ್ಳಿಯ ಹೂಗಳಿದ್ದಾಗೆ. ನನಗೆ ಈ ಮಿಲ್ಲು, ಹಣ, ಅಂತಸ್ತು, ಅಧಿಕಾರ ಯಾವುದು ಬೇಡಣ್ಣ. ನನಗ್ ಬೇಕಾಗಿರೋದು ನಮ್ಮಣ್ಣ, ಅವನ್ ಪ್ರೀತಿ ಅಷ್ಟೇ. ಈ ಮಿಲ್ಲು ಅವತ್ತು ನಿಂದೆ, ಇವತ್ತು ನಿಂದೆ ಅಣ್ಣ.
ಚಂದ್ರು, ಚಂದ್ರು, ವಯಸ್ಸಿನಲ್ಲಿ ನಾನ್ ದೊಡ್ಡವನಾದ್ರೂ ಗುಣದಲ್ಲಿ ಎಷ್ಟು ದೊಡ್ಡವನಪ್ಪ. ಚಂದ್ರು, ಚಂದ್ರು, ಚಂದ್ರು.
ಅಣ್ಣ, ಅಣ್ಣ, ಬಣ್ಣ ಹೋಗೋಣ.
ಅಮ್ಮ,
ರವಿ, ರವಿ,
ಅಮ್ಮ,
ರವಿ, ರವಿ,
ಅಮ್ಮ, ಅಮ್ಮ, ಅಮ್ಮ.
ಹೇಳೋ ಮೇಲೆ.
ಇಲ್ಲಮ್ಮ, ನಿನ್ ಮುಖ ನೋಡೋ ಯೋಗ್ಯತೆ ನನಗೆ ಇಲ್ಲಮ್ಮ.
ಏನಪ್ಪ ಇದು? ನಿನ್ ಕಣ್ ತುಂಬಾ ಒಂದ್ಸಲ ನೋಡ್ತೀನಿ, ಹೇಳೋ ಹುಚ್ಚ.
ಹುಚ್ಚ ನಿಜ, ಹುಚ್ಚನಾಗಿದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಆದ್ರೆ ನಾನು ಅದಕ್ಕಿಂತಲೂ ಕಡೆ. ನಾನೊಬ್ಬ ಸ್ವಾರ್ಥಿ ಆಗ್ಬಿಟ್ಟಿದ್ನಮ್ಮ, ನಾನೊಬ್ಬ ಸ್ವಾರ್ಥಿ ಆಗ್ಬಿಟ್ಟಿದ್ದೆ.
ರವಿ.
ಹೌದಮ್ಮ, ಇಷ್ಟು ದಿನ ಬೆಳ್ಳಿ ನಾಣ್ಯದ ಜನ ಜನ ಶಬ್ದ ನನ್ನ ಕಿವಿ ತುಂಬಿತ್ತು. ಆ ನಾದದಲ್ಲಿ ನನ್ನ ತಾಯಿ ಕೂಗು ನನಗೆ ಕೇಳಿಸ್ಲೇ ಇಲ್ಲ. ಅಹಂಕಾರದ ಪರದೆ ನನ್ನ ಕಣ್ಣು ಆವರಿಸಿತ್ತು. ಅದಕ್ಕೆ ದೇವರಂತ ನನ್ನ ತಾಯಿ ನನ್ನ ಕಣ್ಮುಂದೆ ಇದ್ರು ನಾನು ಅವಳನ್ನ ಗುರುತು ಹಿಡಲಿಲ್ಲ. ಅಮ್ಮ, ಅಮ್ಮ, ದೊಡ್ಡ ಮನಸ್ಸು ಮಾಡಿ ಈ ಪಾಪಿನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು.
ರವಿ, ಏನೋ ಮಾತಾಡ್ತಿದೀಯಾ? ನೀನ್ ನನಗ್ ಸಿಕ್ಬಿಟ್ಟಲ್ಲ, ನನ್ಗಷ್ಟೇ ಸಾಕು, ಇನ್ನೇನು ಬೇಡಪ್ಪ, ನನ್ಗಿನ್ನೇನು ಬೇಡ.
ಅಮ್ಮ, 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 ಅಮ್ಮ.
ರವಿ, ನನ್ ಕಂದ.
ಅಮ್ಮ, ನೀನ್ ಅವತ್ತು ಹೇಳಿದ್ ನಿಜ. ಸೂರ್ಯ ಮುಳುಗಿದ ಮೇಲೆ ಅಂಧಕಾರ ಸ್ವಲ್ಪ ಹೊತ್ತು ಮಾತ್ರ, ಆಮೇಲೆ ಸೂರ್ಯ ಹುಟ್ಲೇಬೇಕು, ಬೆಳಕನ್ನ ಕೊಡ್ಲೇಬೇಕು. ನಿನ್ ರವಿ ಮತ್ತೆ ಹುಟ್ಟಿ ನಿನ್ನ ಹತ್ರ ಬಂದಿದ್ದೇನಮ್ಮ.
ಚಂದ್ರು, ಸೂರ್ಯ ಮುಳುಗಿದ್ಮೇಲೆ ಅಂಧಕಾರದಲ್ಲಿ ಕಣ್ ಕಾಣ್ಬೇಕಾದ್ರೆ ಚಂದ್ರನ್ ತಂಪಾದ ಬೆಳಕು ಬೇಕಪ್ಪ. ಈ ತಾಯಿಗೆ ರವಿ, ಚಂದ್ರು ಇಬ್ರು ಬೇಕಪ್ಪ, ಇಬ್ರು ಬೇಕು.
ಪುಷ್ಪಲತಾನವರು ನೀವೇನೇನಮ್ಮ?
ಹೌದಪ್ಪ, ನಾನ್ ಬರೋಕ್ ಸ್ವಲ್ಪ ತಡ ಆಯ್ತು. ನಮ್ ಹುಡುಗ ಅಪ್ಪನ್ ಕಾಣಿಸ್ತಿಲ್ವಲ್ಲ?
ಸ್ಕೂಲ್ ಬಿಡೋ ಟೈಮ್ನಲ್ಲಿ ಯಾರೋ ಮೂರು ಜನ ಕಾರ್ನಲ್ಲಿ ಬಂದು ನಿಮ್ಮ ಹುಡುಗನ್ ಕರ್ಕೊಂಡು ಹೋದ್ರಮ್ಮ. ನಿಮಗೆ ಈ ಲೆಟರ್ ಕೂಡ ಕೇಳಿದ್ರಮ್ಮ.
ಚಂದ್ರು, ನಾನು ಆಶಾ ಮಾತಾಡ್ತಾ ಇರೋದು. ಚಂದ್ರು, ದೊಡ್ಡ ಅನಾಹುತನೇ ಆಗೋಗಿದೆ.
ಮಮ್ಮಿ, ಸುಮಾ, ಸುಮಾ, ಏನಾಯ್ತು ಸುಮಾ? ಸುಮಾ, ಮಮ್ಮಿ, ಏನಾಯ್ತು ಮಮ್ಮಿ?
ಮಿಸ್ಟರ್ ರವಿರಾಜ್, ನಿನಗ್ ಜ್ಞಾಪಕ ಇದೆಯಾ? ನಾನು ಒಂದಿನ ನಿನ್ನ ಆಫೀಸಿಗೆ ಬಂದಿದ್ದೆ. ನಾನು ಕೇವಲ 10,000 ರೂಪಾಯಿ ಕೇಳಿದ್ದಕ್ಕೆ ನನಗೆ ಅವಮಾನ ಮಾಡಿ ಹೊರಗಾಕ್ದೆ. ಆದ್ರೆ ಇವತ್ತು ನನಗೆ 1 ಲಕ್ಷ ರೂಪಾಯಿ ಬೇಕು. ನಿನ್ನ ಮುದ್ದು ಮಗ ಈಗ ನನ್ನ ವಶದಲ್ಲಿದ್ದಾನೆ. ಈ ದಿನ ಸಂಜೆ ನಾನು ಕೇಳಿದ 1 ಲಕ್ಷ ರೂಪಾಯಿ ತಗೊಂಡು 4 ಗಂಟೆ ಸರಿಯಾಗಿ ನರಸಾಪುರದ ಆಂಜನೇಯ ದೇವಸ್ಥಾನದ ಹತ್ರ ಬಾ. ಅಲ್ಲಿ ನನ್ನ ಕಡೆಯವರು ನಿನ್ನನ್ನ ನನ್ನ ಹತ್ರ ಕರ್ಕೊಂಡು ಬರ್ತಾರೆ. ಹಣ ಕೊಟ್ಟು ನಿನ್ನ ಮಗನ್ ಕರ್ಕೊಂಡು ಹೋಗು. ಪೊಲೀಸ್ನವ್ರು ಏನಾದ್ರೂ ವಿಷಯ ತಿಳಿಸಿದ್ರೆ ನಿನ್ನ ಮಗ ಜೀವಂತವಾಗಿ ಉಳಿಯೋದಿಲ್ಲ.
ಅಪ್ಪು,
ಏನು ಅಂದ್ರೆ, ನನ್ ಮಪ್ಪನ್ ಉಳಿಸ್ಕೊಡಿ, ನನ್ ಮಗನ್ ಉಳಿಸ್ಕೊಡಿ. ನನ್ ಮಗನಿಗೇನಾದ್ರೂ ಆದ್ರೆ ನಾ ಖಂಡಿತ ಉಳಿಯಲ್ಲ, ಜೀವ ಸಹಿತ ಉಳಿಯಲ್ಲ.
ಏನ್ ಮಾಡ್ಲಿ ಸುಮಾ, ಅವನು ಕೇಳೋ 1 ಲಕ್ಷ ರೂಪಾಯಿ ನಾನು ಎಲ್ಲಿಂದ ತಂದ್ಕೊಡ್ಲಿ?
ಹಾಗಂತ ನನ್ ಮಗನ್ ಬಲಿ ಕೊಡು ಅಂತೀರಾ? ನೋಡಿ, ಅವನ ಹತ್ರ ನಾನ್ ಕರ್ಕೊಂಡೋಗಿ ಕಾಲಿಗೆ ಬಿದ್ದಾದ್ರೂ ನಾನ್ ಬೇಡ್ಕೋತೀನಿ.
ಅದಷ್ಟು ಸುಲಭ ಅಲ್ಲ ಸುಮಾ, ಅವನೆಂಥವನಂತ ನಿನಗೆ ಗೊತ್ತಿಲ್ಲ. ಹಣ ಅವನ ಕೈ ಸೇರೋವರೆಗೂ ನಮ್ಮ ಅಪ್ಪನ ಅವನು ಬಿಡೋದಿಲ್ಲ, ಖಂಡಿತ ಬಿಡೋದಿಲ್ಲ.
ಹಾಗಾದ್ರೆ ಏನ್ ಮಾಡೋದು? ಹಾ, ನಿಮ್ ಯಜಮಾನ್ರನ್ ಕೇಳಿ ನೋಡಿ.
ನಿಜ, ಈ ಪರಿಸ್ಥಿತಿನ ನಮ್ಮನ್ನು ಕಾಪಾಡ್ಬೇಕಾದ್ರೆ ಅವರೊಬ್ರೆ.
ಅಣ್ಣ, ನೀನ್ ಯಾಕೆ ಇಲ್ಲಿಗೆ ಬಂದೆ? ರವಿ, ಮೊದಲು ಇವನ ಮನೆಯಿಂದ ಹೊರಗೆ ಕಳಿಸು. ಯಾವತ್ತಿವನ್ ಈ ಮನೆಯಲ್ಲಿ ಕಾಲಿಟ್ನೋ ಆವತ್ತಿಂದ ನಮಗೆ ದರಿದ್ರ ಸುತ್ಕೊಂಡು ನಾವ್ ಈ ಸ್ಥಿತಿಗೆ ಬಂದಿದ್ದೀವಿ.
ಪುಷ್ಪಲತಾ ದೇವಿ, ಇವನು ಬರೀ ನನ್ನ ತಮ್ಮ ಚಂದ್ರು ಅಲ್ಲ, ನಮ್ಮ ಮಿಲ್ಲ ಮಾಲೀಕ, ನಮ್ಮೆಲ್ರಿಗೂ ಯಜಮಾನ. ಇವತ್ತು ನಾವು ತಿಂತಿರೋ ಅನ್ನ ಇವನು ದಯದಿಂದಲೇ. ಪುಷ್ಪಲತಾ ದೇವಿ, ಇಷ್ಟು ವರ್ಷ ನಾನು ನಿನ್ನ ಮಾತು ಕೇಳಿ ನನ್ನ ವ್ಯಕ್ತಿತ್ವ ಕಳ್ಕೊಂಡೆ. ನಾನು ನನ್ನ ಹೆಂಡತಿ ನಿನ್ನ ಕೈಗೊಂಬೆಗಳಾಗಿ ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿಯ ಹಾಗೆ ಮಾಡ್ದೆ. ಹೆತ್ತವರಿಗೆ ಮಗನಾಗಿ ಮಾಡಬೇಕಾದಂತ ಕರ್ತವ್ಯನ ನೀನು ನನ್ನಿಂದ ಮರೆಯ ಹಾಗೆ ಮಾಡ್ದೆ. ಒಬ್ಬ ಅಣ್ಣನಾಗಿ ನನ್ನ ತಮ್ಮನಿಗೆ ತಂಗಿಗೆ ಕೊಡೋ ಪ್ರೀತಿ ವಾತ್ಸಲ್ಯ ಕಿತ್ಕೊಂಡೆ. ಆದ್ರೆ ಇವತ್ತು ನಾನ್ ದೂರ ಮಾಡ್ಕೊಂಡವ್ರು ಈ ನನ್ನ ತಮ್ಮ ನಮ್ಮೆಲ್ಲರೂ ಪಾಲಿಗೆ ದೇವರಾಗಿ ಬಂದಿದ್ದಾನೆ. ಈಗ ನೀವೇ ಹೇಳಿ, ಈ ನನ್ನ ತಮ್ಮ ದೇವ್ರ ಇಲ್ಲ ದರಿದ್ರನ?
ಚಂದ್ರು, ಅತ್ತಿಗೆ ಅಂತ ಹೇಳಿದ್ರೆ ತಾಯಿ ಸಮಾನ ಅಂತಾರೆ. ಆದ್ರೆ ನಾನು ನನ್ ತಾಯಿ ಮಾತ್ ಕೇಳಿ ನಿಮ್ಮೆಲ್ಲರಿಗೂ ಮಾಡ್ಬಾರ್ದು ಅನ್ಯಾಯ ಮಾಡ್ಬಿಟ್ಟೆ. ದಯವಿಟ್ಟು ನನ್ ಕ್ಷಮಿಸ್ಬಿಡಪ್ಪ ಚಂದ್ರು. ಹಾಗಾದ್ರೂ ಮಾಡಿ ನನ್ನ ಅಪ್ಪನ ಉಳಿಸ್ಕೊಡಪ್ಪ.
ಅದ್ಕೆ ಏನ್ ಹೇಳ್ತಾ ಇದೀಯಾ? ಅಪ್ಪು ಬರೀ ನಿಮಗ್ ಮಾತ್ರ ಮಗ ಅಲ್ಲ, ಅವನು ನಮ್ಮ ವಂಶ ಬೆಳೆಸೋ ಜ್ಯೋತಿ. ನಾನ್ ಜೀವಿಸೇತ ಇರೋವರೆಗೂ ನನ್ನ ಅಪ್ಪುಗೆ ಏನೂ ಆಗಲ್ಲ. ನನ್ನ ಪ್ರಾಣನಾರು ಹೊತ್ತೆ ಇಟ್ಟು ಅವ್ನ ಇಲ್ಲಿ ಕರ್ಕೊಂಬರ್ತೀನಿ, ನೀವು ಧೈರ್ಯವಾಗಿರಿ. ಅಣ್ಣ, ಇದರಲ್ಲಿ 1 ಲಕ್ಷ ರೂಪಾಯಿ ಕ್ಯಾಶ್ ಇದೆ, ಹೊರಗಡೆ ನನ್ನ ಕಾರ್ ಇದೆ. ಅವ್ನು ಹೇಳಿರೋ ಜಾಗಕ್ಕೆ ನೀನು ಹೋಗು, ನಾನು ಹಿಂದೆನೆ ಬರ್ತೀನಿ.